ಸೊ ನಮಗೆ ಇನ್ಸ್ಟಿಟ್ಯೂಟ್ಗೆ ಹೋದಾಗ ನಿಮ್ಗೆ ಏನು ಅಡ್ವಾಂಟೇಜ್ ಏನಂದ್ರೆ, ತುಂಬ we have to avoid unnecessary unwanted studies. ನಾವು ಇನ್ಸ್ಟಿಟ್ಯೂಟ್ಗೆ ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ? ಕುದುರೆಗೆ ಬಿಟ್ಟರೆ ಯಾವ ಕಡೆ ಅಂದ್ರೆ ಓಡ್ತಾ ಇರುತ್ತೆ. ಕುದುರೆಗೆ ಯಾಕೆ ಕಟ್ಟೋದು? ಕರೆಕ್ಟ್ ದಾರಿಯಲ್ಲಿ ಹೋಗ್ಬೇಕು ಅಂತ. ಸೊ ಆ ರೀತಿ ನಾವು ಇನ್ಸ್ಟಿಟ್ಯೂಟ್ಗೆ ಹೋದ್ರೆ ನಿಮಗೆ what to study, how to study ಅರ್ಥ ಆಯ್ತಲ್ಲ? What to study, how to study ಅಂದ್ರೆ ಏನನ್ನ ಓದಬೇಕು, ಎಷ್ಟನ್ನ ಓದಬೇಕು, ಹೇಗೆ ಓದಬೇಕು. ಸೊ ಇದು ಗೈಡೆನ್ಸ್ ನಿಮಗೆ ಸಿಗುತ್ತೆ. ಮತ್ತೆ ಎಂಟೈರ್ ನೀವು ಇನ್ಸ್ಟಿಟ್ಯೂಟ್ ಅಲ್ಲೇ ಕೂತ್ಕೊಂಡ್ಬಿಟ್ರು ನಿಮಗೆ ಕಂಪ್ಲೀಟ್ ಆಗಿ ಯಾವುದೇ ರೀತಿಯಾದಂಥ ಪ್ರಯೋಜನ ಇಲ್ಲ. ಆದ್ರಿಂದ ನೀವು ಇನ್ಸ್ಟಿಟ್ಯೂಟ್ಗೆ ಹೋದ್ರೆ ನಿಮಗೆ ಗೈಡೆನ್ಸ್ ಅನ್ನ ಕೊಡ್ತಾರೆ. ಮತ್ತೆ ಈಗ ಏನ್ ನೀವು ಗ್ರಾಜುಯೇಷನ್ ಲೆವೆಲ್ ಅಲ್ಲಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ನಾವು ಮಾಸ್ಟರ್ ಡಿಗ್ರಿಯಲ್ಲಿ ಆ ರೀತಿ ತಿಳ್ಕೊಳ್ತಾ ಇದ್ವಿ KSIS ಬಗ್ಗೆ. ಈಗ ಇಂಟಿಗ್ರೇಟೆಡ್ ಕೋರ್ಸ್ ಅಂತ ಬಂದಿದೆ. ಇಂಟಿಗ್ರೇಟೆಡ್ PUC ಆದ ತಕ್ಷಣ ಗ್ರಾಜುಯೇಷನ್ ಕಮ್ ಎಕ್ಸಾಮಿನೇಷನ್ಗೆ ಪ್ರಿಪರೇಷನ್. ಗ್ರಾಜುಯೇಷನ್ ಅನ್ನು ಓದ್ತಾ 3 ವರ್ಷ ನೀವು BA ತಗೋಬೋದು, BCom ತಗೋಬೋದು ಅಥವಾ BSc ತಗೊಳ್ಬೋದು. ಆದ್ರೆ ಪ್ರಿಪರೇಷನ್ KSISಗೂ ಸಹ ಮಾಡ್ತಾ ಇರ್ತಾರೆ. ಆಮೇಲೆ ತೋರಿಸ್ತಾರೆ, ಒಂದು ವಿಡಿಯೋ ಇದೆ, ಯೂನಿವರ್ಸಲ್ ಕೋಚಿಂಗ್ನವರು ಒಂದು ಇಂಟಿಗ್ರೇಟೆಡ್ ಕೋರ್ಸ್ ಕಾಲೇಜನ್ನು ಓಪನ್ ಮಾಡಿದ್ದಾರೆ. ಒಂದು ವರ್ಷಕ್ಕೆ ಸುಮಾರು ಒಂದು 400 ಮಕ್ಕಳು ಅಲ್ಲಿ ಓದ್ತಾರೆ, ಪ್ರಿಪರೇಷನ್ ಅನ್ನ ತೆಗೆದುಕೊಳ್ತಾರೆ. ನೀವು ಅದೇ ರೀತಿ KSIS ನೋಡಿದಾಗ ನಮ್ಮ ಬ್ಯಾಂಗ್ಳೂರ್ನ ವಿಜಯನಗರದಲ್ಲಿ ಸುಮಾರು ಇನ್ಸ್ಟಿಟ್ಯೂಟ್ಗಳು ಓಪನ್ ಆಗಿದ್ದಾವೆ. You are very lucky. Kolar ಜಿಲ್ಲೆಯಲ್ಲಿ ನಮ್ಮ ಕೋಲಾರ ಟೌನ್ ಅಲ್ಲೇ DMR ಅವರು ನಿಮಗೆ ಸಂಸ್ಥೆಯನ್ನು ಓಪನ್ ಮಾಡಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ನಾವು ಇದರ ಪ್ರಯೋಜನವನ್ನು ಪಡ್ಕೊಳ್ಬೇಕು. ಈ ಸಂಸ್ಥೆಗಳೇನಿದ್ದಾವೆ, ಯಾಕಂದ್ರೆ ಇನ್ನೊಂದು ಈ ಸಂಸ್ಥೆಗಳು ಕಮರ್ಷಿಯಲ್ ಆಗು ಇದ್ದಾವೆ. ದೇವರಾಜ್ ಅವರು ಯಾವುದೋ ಒಂದು ಚಾರಿಟಿ ಮಾಡ್ತಾ ಇದ್ದಾರೆ, ಆದ್ರೆ ಸುಮಾರು ಸಂಸ್ಥೆಗಳು ಚಾರಿಟಿ ಇಲ್ಲ, ಅವರು ಬಿಸ್ನೆಸ್ ಆಗಿ ಮಾಡ್ಕೊಳ್ತಾರೆ. ನೀವು ಡೆಲ್ಲಿಯಲ್ಲಿ ರಾಜೇಂದ್ರ ನಗರಕ್ಕೆ ಹೋದ್ರೆ ಅದೊಂದು ಇಂಡಸ್ಟ್ರಿ ನಡೆದಾಗ ನಡೀತಾ ಇರುತ್ತೆ, ಕಾರ್ಖಾನೆಗಳು ಇದೇ ರೀತಿ ಕೂತಿರ್ತಾರೆ. ವಾಜಿರಾಮ್ ಅಂಡ್ ರವಿ ಅಂತ ಇದೆ, ALS ಅಂತ ಇದೆ. ಸೊ ಹೀಗೆ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ ಇದ್ದಾವೆ. ಅಲ್ಲಿ ಹೋದ್ರೆ ಹಿಂಗೆ ಕೂತಿರ್ತಾರೆ ವಿದ್ಯಾರ್ಥಿಗಳು. ಆದ್ರೆ ಟೀಚಿಂಗ್ ಮಾತ್ರ ಕ್ವಾಲಿಟಿ ಟೀಚಿಂಗ್ ಅನ್ನ ಕೊಡ್ತಾರೆ, ಅದನ್ನ ಬಳಸ್ಕೊಳ್ಬೇಕು. ಸೊ ಇಂಥ ಸಂದರ್ಭದಲ್ಲಿ ನಮ್ಮ ವಿವಿಧ ಇಲಾಖೆಗಳು ನೀವು ನೋಡಿರ್ಬೋದು, ನಮ್ಮ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇದ್ದಾವೆ, social welfare department, backward class department, minority welfare department, tribal welfare department, 4 ಸಂಸ್ಥೆಗಳಿದ್ದಾವೆ. ನಾನು ಕಾರ್ಮಿಕ ಆಯುಕ್ತ ಆಗಿದ್ದ ಲೇಬರ್ ಕಮಿಷನರ್, ಆ ಸಂದರ್ಭದಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್, ಲೇಬರ್ ಮಕ್ಕಳುಗಳಿಗೆ ಇವತ್ತು ಧನ ಸಹಾಯವನ್ನು ಮಾಡುವಂತ ಈ 5 ಇಲಾಖೆಗಳು ಧನ ಸಹಾಯವನ್ನು ಮಾಡ್ತಾ ಇದ್ದಾವೆ. ಯಾವ ರೀತಿ ಅಂದ್ರೆ, ನಾಳೆ ದಿವಸ ನೀವೇನಾದ್ರೂ ಗ್ರಾಜುಯೇಷನ್ ಆದ ತಕ್ಷಣ ನೀವು ಈ ಒಂದು ಎಕ್ಸಾಮಿನೇಷನ್ ಪ್ರಿಪೇರ್ ಆಗ್ಬೇಕಾದ್ರೆ ಸಂಸ್ಥೆಗಳನ್ನ, ಪ್ರತಿಷ್ಠಿತ ಸಂಸ್ಥೆಗಳನ್ನ ಬೆಂಗಳೂರಿನಲ್ಲಿ, ಡೆಲ್ಲಿಯಲ್ಲಿರುವಂತಹ ಸಂಸ್ಥೆ ಗುರುತಿಸಿದ್ದಾರೆ, ಅಲ್ಲಿ ನೀವು ಅಪ್ಲೈ ಮಾಡ್ಕೊಳ್ಬೋದು. ನೀವು ಬ್ಯಾಕ್ವರ್ಡ್ ಕ್ಲಾಸ್ ಸೋಷಿಯಲ್ ವೆಲ್ಫೇರ್ ಈ ಡಿಪಾರ್ಟ್ಮೆಂಟ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಆಯಾ ಡಿಪಾರ್ಟ್ಮೆಂಟ್ಗಳಲ್ಲಿ ಈ ಒಂದು ಸ್ಟೈಫಂಡ್ ಅನ್ನ ಕೊಡ್ತಾರೆ. ಉದಾಹರಣೆಗೆ ಡೆಲ್ಲಿಗೆ ನಾನು ಮೈನಾರಿಟಿ ಡೈರೆಕ್ಟರ್ ಆಗಿದ್ದೆ. ಒಂದು ವಿದ್ಯಾರ್ಥಿಗೆ ಡೆಲ್ಲಿಗೆ ಕಳಿಸಿದ್ರೆ 2.5 ಲಕ್ಷ ರೂಪಾಯಿ ಆ ಸಂಸ್ಥೆಯವರು ತೆಗೆದುಕೊಳ್ತಾರೆ. DMR ಅವರು ಎಷ್ಟು ತಗೊಳ್ತಾ ಇದ್ದಾರೆ? 5 ಇಲ್ಲ, ಫ್ರೀ ನಿಮ್ಗೆ.
ಒಂದೊಂದು ಬ್ಯಾಚ್ ಫ್ರೀ.
ಈಗ ಲಾಸ್ಟ್ ಟೈಮ್ ನಾನೇ ಸ್ಪಾನ್ಸರ್ ಮಾಡಿದೆ, 25 ಜನಕ್ಕೆ ಸ್ಪಾನ್ಸರ್ ಮಾಡಿದೆ. ಈ ವರ್ಷನೂ ನಮ್ಮ ಜಿಲ್ಲಾಡಳಿತ ವತಿಯಿಂದ 25 ಜನಕ್ಕೆ ಸ್ಪಾನ್ಸರ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಸರ್ಕಾರಿ ನೇನಪ್ಪ ನನ್ನ ಹತ್ರ ದುಡ್ಡಿಲ್ಲ, ನಾನು ಓದ್ಬೇಕು ಅಂತ ಇದ್ದೀನಿ, ಬಡವ ನಾನು, BPL, ನನ್ನ ಹತ್ರ ಏನಿಲ್ಲ, ನನ್ನ ತಂದೆ ತಾಯಿ ಏನು ಮಾಡೋಕ್ಕಾಗೋದಿಲ್ಲ ಅಂದ್ರೆ ಈ ಇಲಾಖೆಗಳಿದ್ದಾವೆ, ಇಲಾಖೆಯಲ್ಲಿ ಸ್ಪಾನ್ಸರ್ ಮಾಡ್ತಾರೆ, ಡೆಲ್ಲಿ ಕಳಿಸ್ತಾರೆ, ಹೈದರಾಬಾದ್ ಕಳಿಸ್ತಾರೆ, ಬ್ಯಾಂಗ್ಳೂರ್ನಲ್ಲಿ ಸುಮಾರು ಸಂಸ್ಥೆಗಳಿದ್ದಾವೆ. ಇದು ರೆಗ್ಯುಲರ್ ಆಗಿ ಓದುವಂತ ಅಂದ್ರೆ ಇನ್ಸ್ಟಿಟ್ಯೂಟ್ ಫೀಸ್ ಅನ್ನ ಕೊಡ್ತಾರೆ, ಮತ್ತೆ ಫುಡ್ ಅಂಡ್ ಅಕಾಮಿಡೇಷನ್ಗೂ ದುಡ್ಡು ಕೊಡ್ತಾರೆ ಅವರು. ಇದ್ರ ಜೊತೆಗೆ ನಿಮ್ಗೆ ರೆಗ್ಯುಲರ್ ಹೋಗೋಕ್ಕಾಗೋದಿಲ್ಲ, ಆನ್ಲೈನ್ ಅಲ್ಲಿ ಕ್ಲಾಸಸ್ಗಳು ಸಹ ಇರ್ತವೆ, ಅದನ್ನು ಸಹ ನೀವು ಬಳಸ್ಕೊಳ್ಬಹುದು. ಸೊ ಹೀಗೆ ಹಲವಾರು ರೀತಿಯಾದಂತಹ ಸೌಲಭ್ಯಗಳನ್ನ ಇವತ್ತು ಸರ್ಕಾರ ಸಹ ಒದಗಿಸ್ತಾ ಇದ್ದಾವೆ. 5 ಇಲಾಖೆಗಳು ಸ್ಪಾನ್ಸರ್ಶಿಪ್ ಅನ್ನ ಕೊಡ್ತವೆ. ನೀವು ಇಂಥ ಒಂದು ಅವಕಾಶಗಳನ್ನ ಬಳಸ್ಕೊಳ್ಬೇಕು. ಸೊ ಎಲ್ಲ ಸರಿ, ಓದ್ಬೇಕಾಗಿರೋದು ಯಾರು? ನೀವುಗಳು. ಸೊ ಎಲ್ಲ ಸರ್ಕಾರ ಕೊಡುತ್ತೆ, DMR ಕೊಡುತ್ತೆ, ಜಿಲ್ಲಾಡಳಿತ ಹೆಲ್ಪ್ ಮಾಡುತ್ತೆ, ಎಲ್ಲ ಸರಿ. ಆದ್ರೆ ಆ ಕಮಿಟ್ಮೆಂಟ್ ಇಂದ ಒಂದ್ ದಿವಸ ಹೋಗೋದು, ನಾನು ನೋಡಿದ್ದೀನಿ ಎಷ್ಟೋ ಜನ ಡೆಲ್ಲಿಗೆ ಹೋಗ್ತಾರೆ, ಆ ಚಳಿಗೆ ಎದುರ್ಕೊಂಡು ಓಡ್ ಬಂದ್ಬಿಡ್ತಾರೆ, ಮತ್ತೆ ಬಿಸಿಲು ನೋಡ್ಕೊಂಡು ಬಂದ್ಬಿಡ್ತಾರೆ. ಸೊ ಆದ್ರಿಂದ ನಾನು ಕೌನ್ಸಿಲಿಂಗ್ ಮಾಡೇ ಕಳಿಸ್ತಾ ಇದ್ದೆ ಕೆಲವರಿಗೆ. ಯಾಕಂದ್ರೆ ನಾಳೆ ದಿವಸ ನೀವು ಆಲ್ ಇಂಡಿಯಾ ಸರ್ವಿಸ್ ಸೇರಿದ್ರೆ ನಿಖಿಲ್ ಅದೃಷ್ಟವಂತರು ಕರ್ನಾಟಕಕ್ಕೆ ಬಂದಿದ್ದಾರೆ, ಜಮ್ಮು ಕಾಶ್ಮೀರ್ ಕೇಡರ್ ಸಿಕ್ಬಿಟ್ಟು ಬಿಟ್ಟಿದ್ರೆ ನೀವು ಅಲ್ಲೇ ಹೋಗ್ಬೇಕಾಗಿತ್ತು. ಸೊ ಇಂಥ ಒಂದು ಎಲ್ಲ ಚಾಲೆಂಜಸ್ ನಾವು ತಿಳ್ಕೊಳ್ಬೇಕು, ಏನೇನು ಡಿಫಿಕಲ್ಟೀಸ್ ಬರುತ್ತೆ ಅದನ್ನು ಸಹ ನಾವು ತಿಳ್ಕೊಂಡು ಮಾಡ್ಬೇಕಾಗುತ್ತೆ. ಸೊ ಓವರ್ ಆಲ್ ತಂದೆ ತಾಯಿಗಳು, ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಇವತ್ತು ಕಾಲೇಜಿಗೆ ಕಳಿಸ್ತಾ ಇದ್ದಾರೆ, ಅವ್ರ ಹತ್ರ ಸಮಸ್ಯೆ ಇದ್ರೂ ಸಹ ನಿಮ್ಗೆ ಕಾಲೇಜಿಗೆ ಕಳಿಸ್ತಾ ಇದ್ದಾರೆ, ಅವ್ರ ಹತ್ರ ತೊಂದರೆ ಇದ್ರೂ ಸಹ ನಿಮ್ಗೆ ಒಳ್ಳೆ ಬಟ್ಟೆಯನ್ನ ಕೊಡ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆದ್ರೂ ಸಹ ನಿಮ್ಗೆ ಒಳ್ಳೆ ಊಟವನ್ನ ಕೊಡ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆದ್ರೂ ನಿಮ್ಗೆ ಮೊಬೈಲ್ ಅನ್ನ ಕೊಡಿಸ್ತಾ ಇದ್ದಾರೆ. ನೀವುಗಳು ಆ ತಂದೆ ತಾಯಿಗಳ ಒಂದು ಏನು ಕಳಕಳಿಯನ್ನ ನೀವು ಇಟ್ಕೊಂಡು ನೀವು ಸಹ ಮುಂದಿನ ದಿನಗಳಲ್ಲಿ ನೀವು ಡೆಫಿನೆಟ್ ಆಗಿ ತಂದೆ ತಾಯಿಗಳು ಏನು ನಮ್ಗೆ ಕೊಟ್ಟಿದ್ದಾರೆ ಆ ಋಣವನ್ನ ತೀರಿಸ್ತೀವಂತ ಇವತ್ತು ನೀವು ಶಪಥ ಮಾಡ್ಕೊಳ್ಬೇಕಿಲ್ಲಿ. ಅರ್ಥ ಆಯ್ತಲ್ಲ? ತಂದೆ ತಾಯಿಗಳು ನಿಮ್ಮ ಮೇಲೆ ಎಷ್ಟು ತ್ಯಾಗ ಮಾಡಿದ್ದಾರೆ ಅಷ್ಟನ್ನು ನೀವು ಉಳಿಸ್ಕೊಳ್ಬೇಕು. ಅದಾದ ನಂತರ ನಾಳೆ ದಿವಸ ನೀವು ಅಧಿಕಾರಿಗಳಾಗ್ತೀರಾ. ಅಧಿಕಾರಿ ಆದ್ಮೇಲೆ ನೀವು ಸಹ ಅದೇ ರೀತಿ ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕು, ಕುಟುಂಬವನ್ನ ನೋಡ್ಕೊಳ್ಬೇಕು, ನಿಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರನ್ನ ತರಬೇಕು, ರಾಜ್ಯಕ್ಕೆ ಒಳ್ಳೆಯ ಹೆಸರನ್ನ ತರಬೇಕು. ಅಂತಿಮವಾಗಿ ನಾವು ನಮ್ಮ ಕುಟುಂಬಕ್ಕೂ ಒಳ್ಳೆಯವರಾಗಿ ರಾಜ್ಯಕ್ಕೂ ಸಹ ಒಳ್ಳೆಯವರಾಗಬೇಕು. ಸೊ ಆದ್ರಿಂದ ನಾವೇನ್ ಮಾಡ್ತೀವಿ, ಅಧಿಕಾರಿಗಳಾದ ತಕ್ಷಣ ನಮ್ಮ ಹಿಂದಿನ ಜೀವನವನ್ನು ಮರ್ತೋಗ್ಬಿಡ್ತೀವಿ. ಆದರೆ ನಮ್ಮ ಹಿಂದಿನ ಜೀವನವನ್ನು ಮರಿಬಾರ್ದು. ನಾವು ಎಸ್ಪೆಷಲಿ ನಾವು ಓದಿದಂಥ ಶಾಲೆಗಳು ಮರಿಬಾರ್ದು, ನಾವು ಓದಿದಂಥ ಶಾಲೆಗಳನ್ನ ಮರಿಬಾರ್ದು. ನಾನು ಆಗ್ಲೇ ಹೇಳ್ತಾ ಇದ್ರು ಗೋಪಿನಾಥ್ ಅವರು, ನಾನು ಓದಿದ್ದು ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ನಾನು MPhil ಮಾಡಿದೆ. MPhil ವರೆಗೂ ಎಲ್ಲ ಗೌರ್ಮೆಂಟ್ ಕಾಲೇಜ್ಗಳಲ್ಲೇ ಮಾಡಿದ್ದು, ಯಾವುದೇ ಪ್ರೈವೇಟ್ ಕಾಲೇಜ್ಗಳಿಗೆ ಹೋಗಿರ್ಲಿಲ್ಲ. ನಾನು ಹುಟ್ಟಿದ್ದು ಒಂದು Madhugiri taluk last village, next Andhra Pradesh, next village Andhra Pradesh. ನಮ್ಮೂರಲ್ಲಿ ನಾನೇ ಫಸ್ಟ್ ಗ್ರಾಜ್ಯುಯೇಟ್, ಅರ್ಥ ಆಯ್ತಲ್ಲ? ಸೊ ಹೀಗೆ why I'm telling you, ನಾಳೆ ದಿವಸ ನೀವು ಹಿಂದೆ ಬಂದಂತ ದಾರಿಯನ್ನ ಮರಿಬಾರ್ದು. ಆ ಅಧಿಕಾರಿ ಆದ್ಮೇಲೆ ನಾಳೆ ದಿವಸ ಯಾವುದಾದ್ರೂ ಒಂದು ಉದ್ಯೋಗ ಪಡ್ಕೊಳ್ತೀರಾ. ನನಗೆ ಗೊತ್ತು, ನಾನು ಇವತ್ತಿಲ್ಲಿ ನಿಂತ್ಕೊಳ್ಬೇಕಾದ್ರೆ ನಮ್ಗೆ ಯಾರೂ ಗೈಡ್ ಮಾಡಿರ್ಲಿಲ್ಲ, ಆದ್ರೆ ನಾವಿವತ್ತು ನಿಮ್ಗೆ ಗೈಡ್ ಮಾಡ್ತಾ ಇದೀವಿ, ನಾವು ನಿಮ್ಗೆ ದಾರಿ ತೋರಿಸ್ತಾ ಇದೀವಿ. ಆ ಒಳ್ಳೆಯ ದಾರಿಯನ್ನು ಹಿಡ್ಕೊಂಡು ಹೋಗಿ ನಿಮ್ಮ ಶಾಲೆಗಳನ್ನ ಮರಿಬೇಡಿ. ಯಾಕಂದ್ರೆ ನೀವು ಓದಿದಂಥ ಸರ್ಕಾರಿ ಶಾಲೆಗಳು ನಿಮ್ಮ ದಾರಿಯನ್ನ ಕಾಯ್ತಾ ಇರ್ತವೆ. ಒಂದಲ್ಲ ಒಂದ್ ದಿವಸ ಇವನು ನನ್ನ ಶಾಲೆಗೆ ಬರ್ತಾನೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ಇರ್ತವೆ. ಆದ್ರಿಂದ ನೀವುಗಳು ನಿಮ್ಮ ಶಾಲೆಗಳನ್ನ ಮರಿಬೇಡಿ. ನಾನು ಓದಿದಂಥ ಪ್ರೈಮರಿ ಶಾಲೆ, ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಇಷ್ಟನ್ನು ನಾನು ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಸರ್ವಿಸ್ ಸೇರಿದಾಗಿಂದ. ಪ್ರತಿಯೊಂದು ಶಾಲೆಗೂ ಬಿಲ್ಡಿಂಗ್ ಅನ್ನ ಕಟ್ಟಿಸ್ಕೊಟ್ಟಿದ್ದೀನಿ. CSR fund ತೆಗೆದುಕೊಂಡು ಹೋಗಿ MLA, MLC fund ಅನ್ನು ನಾನು ಮಿನಿಸ್ಟರ್ ಹತ್ರ ಇದ್ದಾಗ, PS ಆಗಿದ್ದಾಗ, ಸೊ ಎಲ್ಲ ಶಾಲೆಗಳನ್ನ ಕಟ್ಟಿಸ್ಕೊಟ್ಟಿದ್ದೀನಿ. ಪ್ರತಿ ವರ್ಷ ಆ ಮಕ್ಕಳಿಗೆ ಏನೇನ್ ಬೇಕು, ಬ್ಯಾಗ್, ಬುಕ್ಸ್, ಶೂ, ಯೂನಿಫಾರ್ಮ್ ಎಲ್ಲವನ್ನು ಕೊಡಿಸ್ತೀನಿ. 10 ವರ್ಷದ ಹಿಂದೆ ಸ್ಮಾರ್ಟ್ ಕ್ಲಾಸ್ ಅನ್ನ ಹಾಕ್ಸಿದ್ದೀನಿ ಆ ಶಾಲೆಗಳಲ್ಲಿ. ಸೊ ಹೀಗೆ ನಮ್ಗೇನ್ ಕೊರತೆ ಇತ್ತು, ಈಗಿನ ಮಕ್ಕಳು ಆ ಕೊರತೆನ ಫೇಸ್ ಮಾಡಬಾರ್ದು. ಸೊ ನಮ್ಮ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್, ನೀವು ಎಷ್ಟು ಜನ ಬಂದಿದ್ದೀರಾ, ನೀವು ಇಲ್ಲಿ ಕೂತಿರೋರು ಸಹ ಸಹಾಯ ಮಾಡಿದ್ರೆ ನಮ್ಮಲ್ಲಿರುವಂತ ಎಲ್ಲಾ ಶಾಲೆಗಳಿಗೂ ಉದ್ಧಾರ ಆಗುತ್ತೆ. ಅರ್ಥ ಆಯ್ತಲ್ಲ? ಸೊ ಆದ್ರಿಂದ ನೀವುಗಳು ಅಧಿಕಾರಿ ಆದ್ರೆ ಅದಕ್ಕೆ ಲಿಮಿಟೇ ಇಲ್ಲ. ಒಂದ್ ತಿಳ್ಕೊಳ್ಳಿ, ನೀವು ನಾವೆಲ್ಲ ಸುಮ್ಮನೆ ಬಂದು ಇಲ್ಲಿ ಪ್ಯಾರಾಚೂಟಲ್ಲಿ ಇಳಿದು ಬಂದು ಕೂತಿಲ್ಲ, ಇಲ್ಲಿ ನಿಮ್ಮ ಹಾಗೆ ನಿಂತಿದ್ದೀವಿ, ನಿಮ್ಮ ಹಾಗೆ ಓಡಾಡಿದ್ದೀವಿ. ನಿಮ್ಗೆ ಏನ್ ಸೌಲಭ್ಯಗಳಿದಾವೆ ಆ ಸೌಲಭ್ಯಗಳು ಇಲ್ದಾಗ ನಾವು ಬೆಳೆದು ಬಂದಿದ್ದೀವಿ, ಪರಿಶ್ರಮ ಪಟ್ಟಿದ್ದೀವಿ. ನಾವು ಪಟ್ಟಂತ ಪರಿಶ್ರಮಕ್ಕೆ ಇವತ್ತು ಈ ಸ್ಥಾನದಲ್ಲಿ ನಿಂತಿದ್ದೀವಿ. ನೀವುಗಳು ಅಷ್ಟೇ ಪರಿಶ್ರಮ ಪಡಿ, ಕಷ್ಟಪಡಿ. ಯಾವುದೇ ನಿಮ್ಗೆ ಇನ್ಸ್ಟಂಟ್ ಆಗಿ ಸಿಗೋದಿಲ್ಲ, ಈಸಿಯಾಗಿ ಬರೋದಿಲ್ಲ. ಪರಿಶ್ರಮ ಪಟ್ಟಾಗ ಮಾತ್ರ ನಿಮ್ಗೆ ಡೆಫಿನೆಟ್ ಆಗಿ ಅದರ ಪ್ರತಿಫಲ ಇರುತ್ತೆ. ನೀವು ಇದನ್ನೆಲ್ಲ ಬಳಸ್ಕೊಂಡಾಗ ನೀವು ಒಂದು ಸ್ಥಿತಿಗೆ ಬರ್ತೀರಾ. ಮತ್ತೆ ಅಧಿಕಾರಿ ಆದ್ರೆ ನೀವು ಏನ್ ಬೇಕಾದ್ರೂ ಹೆಲ್ಪ್ ಮಾಡ್ಬೋದು.
ಸ್ವಜನ ಪಕ್ಷಪಾತ ಅಲ್ಲ, ನೆಪೋಟಿಸಮ್ ಅಲ್ಲ. ಸಾರ್ವಜನಿಕರಿಗೆ ಏನೇನು ಸೌಲಭ್ಯಗಳನ್ನು ಮಾಡ್ಬೋದು ಗೊತ್ತಾ ನೀವು? ಎಂತೆಂಥ ಸಹಾಯವನ್ನು ಮಾಡ್ಬೋದು. ನೀವೇನು ಇವತ್ತು ಕೆಳಗಡೆ ನೋಡಿರ್ತೀರಾ, ನಾಳೆ ನೀವು ಅಲ್ಲಿ ಬಂದು ಕೂತ್ಕೊಂಡಾಗ ಸೀಟಲ್ಲಿ ನಾನಿದ್ದಾಗ ಈ ರೀತಿ ಇದ್ದೆ, ನಾನು ಆ ಮಕ್ಕಳಿಗೆ ಆ ರೀತಿ ಆಗಬಾರ್ದು, ಈ ರೀತಿ ತೊಂದರೆ ಆಗಬಾರ್ದು. ಸೊ ಹೀಗೆ ಇಂಥ ಒಂದು ಅಧಿಕಾರಿ ಆದರೆ ನೀವು ಏನು ಬೇಕಾದರೂ ನಿಮ್ಮ ಊರಿಗೆ, ನಿಮ್ಮ ಒಂದು ಜಿಲ್ಲೆಗೆ, ನಿಮ್ಮ ಒಂದು ರಾಜ್ಯಕ್ಕೆ, ಅಲ್ಟಿಮೇಟ್ ಆಗಿ ಮಾನವ ಕುಲಕ್ಕೆ ನಾವು ಒಳ್ಳೆಯ ಒಂದು ಸೌಲಭ್ಯಗಳನ್ನು ನೀಡ್ಬೋದು, ನಮ್ಮ ಒಂದು ಒಳ್ಳೆಯ ಗ್ಲೋರಿಯನ್ನು ನಾವು ಕೊಡ್ಬೋದು ಅಂತ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಅಲ್ಟಿಮೇಟ್ ಆಗಿ ಇಷ್ಟೇ ಹೇಳೋದು, ಇವತ್ತು ಬಂದಿದ್ದೀರಾ, ಇಲ್ಲಿಂದ ನೀವು ಇವತ್ತು ಒಂದು ದೃಢ ನಿರ್ಧಾರ ಕೈಗೊಳ್ಳಬೇಕು. ಮುಂದೆ ಏನಾಗಬೇಕು ಅನ್ನೋದನ್ನ ಡಿಸೈಡ್ ಮಾಡಬೇಕು. ಇವತ್ತೇ ಡಿಸೈಡ್ ಮಾಡೋಕ್ಕಾಗೋದಿಲ್ಲ. You need to discuss with your friends, you need to discuss with your parents. ನಿಮ್ಮ ಅಧಿಕಾರಿಗಳ ಜೊತೆ ಎಲ್ಲೋ ಒಂದು ದಿವಸ ಒಂದು ಅವಕಾಶ ಸಿಗುತ್ತೆ, ನಿಮ್ಮ ಟೀಚರ್ ಜೊತೆ ಕುತ್ಕೊಂಡು ಚರ್ಚೆ ಮಾಡಿ. ಎಲ್ಲೋ ಒಂದು ಅವಕಾಶ ಸಿಗುತ್ತೆ, ನಿಮ್ಮ ಮುಖಂಡರ ಜೊತೆ ಚರ್ಚೆ ಮಾಡಿ. ಅರ್ಥ ಆಯ್ತಲ್ಲ? ಸೊ ಚರ್ಚೆ ಮಾಡಿದಾಗ ನಿಮ್ಗೆ ಒಳ್ಳೆ ಸೈಡೆ ಬರುತ್ತೆ. ಆಗ ನೀವು ಒಂದು ಗುರಿಯನ್ನ ಇಟ್ಕೋಬೇಕು. ಆ ಗುರಿ ಸಾಧಿಸೋದಕ್ಕೆ ಒಳ್ಳೆ ಮಾರ್ಗವನ್ನ ನೀವು ಬಳಸ್ಕೊಳ್ಬೇಕು. ಆ ಒಳ್ಳೆ ಮಾರ್ಗವನ್ನ ಬಳಸ್ಕೊಂಡು ಡೆಫಿನೆಟ್ ಆಗಿ ನೀವು ಸಮಾಜದಲ್ಲಿ ನೀವು ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ನಿಮ್ಮ ವಿದ್ಯೆ ಇರುತ್ತೆ, ಆ ವಿದ್ಯೆಯಿಂದ ನೀವು ಮಾನವರಾಗ್ತೀರಾ. ಸೊ ಒಳ್ಳೆ ಮಾನವರಾಗಿ, ಒಳ್ಳೆಯ ಸಿಟಿಸನ್ಸ್ ಆಗಿ ರಾಜ್ಯಕ್ಕೆ, ದೇಶಕ್ಕೆ, ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ಮನೆಗೆ ಒಂದು ಒಳ್ಳೆಯ ಕೊಡುಗೆಯನ್ನು ನಾವು ಕೊಡಬಹುದಾಗಿದೆ. ಸೊ ಇದನ್ನೆಲ್ಲ ಮಾಡ್ತೀರಾ ಅಂತ ನನಗೆ ಆಶಯ ಇದೆ. ಅಲ್ಲ, ನಾವು ಆಫೀಸರ್ ಅಂದ್ಕೋಬೇಡಿ. This is ನೀವು ನಿಮ್ಮ ಜೀವನದಲ್ಲಿ ಕನಸನ್ನ ಕಾಣಬೇಕು. ಆ ಒಂದು when you dream, your dream will come true. ಆ ಒಂದು ಉದ್ದೇಶಕ್ಕೆ ನಾವು ಕರೆದಿದ್ದೀವಿ ಇವತ್ತು. ಇಷ್ಟೆಲ್ಲ ನಿಮ್ಗೆ ಯಾರ್ಯಾರು ಏನೇನು ಹೇಳಿದ್ದಾರೆ ಅದನ್ನ ತಿಳ್ಕೊಳ್ಳಿ. ಸೊ ಈಗ ನಿಮ್ಗೆ ಈ ಒಂದು UPSC KPSC examination ಯಾವ ರೀತಿ ಇರುತ್ತೆ ಅನ್ನೋದನ್ನ ಹೇಳ್ತಾರೆ. ಡೆಫಿನೆಟ್ ಆಗಿ ಇದರ ಪ್ರಯೋಜನವನ್ನ ಪಡ್ಕೊಳ್ಳಿ. ನಾಳೆ ಇಲ್ಲಿ ಕೂತಿರೋರು ನಿಖಿಲ್ ಅವ್ರು ಹೇಳ್ತಾ ಇದ್ರು, ಸೊ ನನ್ನ ಮುಖಾನು ಚೆನ್ನಾಗಿ ನೋಡ್ಕೊಳ್ಳಿ, ನಿಖಿಲ್ ಮುಖಾನ ಮಾತ್ರ ನೋಡ್ಕೊಂಡು ಮರ್ತೋಗ್ಬೇಡಿ, ನಮ್ಗೆ ದೇವರಾಜ್ಗೂ ನೋಡ್ಕೊಳ್ಳಿ. So yes, I am very happy because ನಾನು ಲೆಕ್ಚರರ್ ಆಗಿದ್ದೆ, ಡಿಗ್ರಿ ಕಾಲೇಜಲ್ಲಿ 8 ವರ್ಷ ಲೆಕ್ಚರರ್ ಆಗಿದ್ದೆ. ನನ್ನ ಸ್ಟೂಡೆಂಟ್ಸ್ ಇವತ್ತು ಏನೋ KAS ಮಾಡಿದ್ದಾರೆ, ಪೊಲೀಸ್ನಲ್ಲಿದ್ದಾರೆ, ಲಾಯರ್ಗಳಾಗಿದ್ದಾರೆ, ಟೀಚರ್ಸ್ ಆಗಿದ್ದಾರೆ, ಬೇರೆ ಬೇರೆ ಖುಷಿ ಆಗುತ್ತೆ. ಸರ್ ನಿಮ್ಮ ಸ್ಟೂಡೆಂಟ್ ಅಂದಾಗ I will be the happiest person on the earth ಆ ಅವತ್ತಿನ ದಿವಸ. ಅರ್ಥ ಆಯ್ತಲ್ಲ? ಸೊ ಈ ರೀತಿ ನೀವುಗಳು ಒಂದಲ್ಲ ಒಂದು ದಿವಸ ಇದರ ಪ್ರಯೋಜನವನ್ನು ಪಡ್ಕೊಂಡೆ ಅಂತ ನಮಗೆ ತಿಳಿದಾಗ ನಮಗೂ ಸಹ ಇಂಥ ಒಂದು ಗೈಡೆನ್ಸ್ ಕೊಡೋದಕ್ಕೆ ಪ್ರೇರೇಪಣೆ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯದಲ್ಲಿ ನಿಮ್ಗೆಲ್ಲ ಒಳ್ಳೆ ಭವಿಷ್ಯ ಸಿಗ್ಲಿ ಅಂತ ಆಶಾಭಾವನೆಯನ್ನು ಹೊಂದ್ಕೊಂಡು ಆಶಿಸುತ್ತಾ, ಇವತ್ತು ನೀವೆಲ್ಲ ಇಷ್ಟು ಜನ ಸೇರಿದ್ದೀರಾ, ತುಂಬಾ ಸಂತೋಷ ಆಯಿತು. ನಿಮ್ಮ ಜೊತೆ ನಾಲ್ಕು ಮಾತುಗಳನ್ನ ಹಂಚ್ಕೊಳ್ಳೋದಕ್ಕೆ ಈ ಒಂದು ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟ ನನ್ನ ಸ್ನೇಹಿತನಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. Thank you very much.